ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರರ ರೋಷದ ಮಾತುಗಳು, ವಸಿಷ್ಠರು ದಶರಥನನ್ನು ಸಂತೈಸಿದುದು ಎಂಬ 21ನೆಯ ಸರ್ಗಕ್ಕೆ ಸ್ವಾಗತ. ತಚ್ಛ್ರುತ್ವಾ ವಚನಂ ತಸ್ಯ ಸ್ನೇಹಪರ್ಯಾ ಕುಲಾಕ್ಷರಂ ಸಮನ್ಯು ಕೌಶಿಕೋ ವಾಕ್ಯಂ ಪ್ರತ್ಯುವಾಚ ಮಹೀಪತಿಂ. ದಶರಥನಿಗೆ ಪುತ್ರವಾತ್ಸಲ್ಯ ಒಂದೆಡೆ, ಮತ್ತೊಂದೆಡೆಯಲ್ಲಿ ಮಹರ್ಷಿಯ ಶಾಪದ ಭಯ. ಇದರಿಂದಾಗಿ ದಶರಥನು ಮಾತನಾಡುತ್ತಿದ್ದಾಗ ಗದ್ಗದ ಸ್ವರದಿಂದ ಮಾತನಾಡುತ್ತಿದ್ದನು. ಅದನ್ನು ಕೇಳಿ ಕೋಪಗೊಂಡ ವಿಶ್ವಾಮಿತ್ರರು ರಾಜನಿಗೆ ಹೇಳಿದರು, ಪೂರ್ವಮರ್ಥಂ ಪ್ರತಿಶ್ರುತ್ಯ ಪ್ರತಿಜ್ಞಾಂ ಹಾತುಮಿಚ್ಛಸಿ ರಾಘವಾಣ ಮಯುಕ್ತೋಯಂ ಕುಲಸ್ಯಾಸ್ಯ ವಿಪರ್ಯಯಃ ಯದೀದಂ ತೇ ಕ್ಷಮಂ ರಾಜನ್ ಗಮಿಷ್ಯಾಮಿ ಯಥಾಗತಂ ಮಿಥ್ಯಾ ಪ್ರತಿಜ್ಞಃ ಕಾಕುಸ್ಥ ಸುಖೀ ಭವ ಸಬಾಂಧವಃ. ಮಹಾರಾಜ, ಹಿಂದೆ ನಾನು ಕೇಳಿದಾಗ ಯಾವ ಕಾರ್ಯವನ್ನಾದರೂ ಮಾಡಿಕೊಡುವೆನೆಂದು ಮೊದಲು ವಾಗ್ದಾನ ಮಾಡಿ ಈಗ ಆ ಪ್ರತಿಜ್ಞೆಯನ್ನು ಪರಿತ್ಯಜಿಸಲು ಯತ್ನಿಸುತ್ತಿರುವೆ. ಈ ವಿಧವಾದ ಪ್ರತಿಜ್ಞಾ ಭಂಗವು ರಘುವಂಶೀಯರಿಗೆ ಉಚಿತವಲ್ಲ. ಸತ್ಯ ಪ್ರತಿಜ್ಞರ ಮಹಾವಂಶದಲ್ಲಿ ಮಿಥ್ಯಾವಾದಿಯೊಬ್ಬನು ಹುಟ್ಟಿದನು ಎಂಬ ಅಪಯಶಸ್ಸು ನಿನಗುಂಟಾಗುವುದು. ಮಹಾರಾಜ, ಈ ಪ್ರತಿಜ್ಞಾ ತ್ಯಾಗವು ನಿನಗೆ ಯುಕ್ತವೆನಿಸಿದರೆ ಬಂದ ಹಾದಿಯನ್ನು ಹಿಡಿದು ನಾನಿನ್ನು ಹೊರಡುತ್ತೇನೆ. ಬಂಧು ಬಾಂಧವರೊಡನೆ ಸುಖವಾಗಿರು, ನಾನಿನ್ನು ಹೊರಡುವೆನು. ಧೀಮಂತರಾದ ವಿಶ್ವಾಮಿತ್ರರು ಕ್ರೋಧಾವಿಷ್ಟರಾದುದನ್ನು ಕಂಡು ಭೂಮಿಯೇ ನಡುಗಿತು. ದೇವತೆಗಳು ಭೀತರಾದರು. ವಿಶ್ವಾಮಿತ್ರರ ಕೋಪದ ಕಾರಣದಿಂದಾಗಿ ಜಗತ್ತೇ ಭಯಗೊಂಡುದನ್ನು ಕಂಡ ಮಹರ್ಷಿಗಳಾದ ಸುವ್ರತರಾದ ಧೀರರಾದ ವಸಿಷ್ಠರು ದಶರಥ ರಾಜನಿಗೆ ಹೇಳಿದರು, ಮಹಾರಾಜ, ನೀನು ಮಹಾವಂಶವಾದ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರುವೆ. ಸದ್ಧರ್ಮಾಚರಣೆಯಲ್ಲಿ ಸಾಕ್ಷಾತ್ ಧರ್ಮದೇವತೆಗೆ ಸಮಾನನೆನಿಸಿರುವೆ. ಧೈರ್ಯಶಾಲಿಯಾಗಿರುವೆ. ಮೇಲಾಗಿ ಸತ್ಯ ಸಂಕಲ್ಪನಾಗಿರುವೆ. ಸಕಲ ಸಂಪತ್ತುಗಳಿಂದಲೂ ಕೂಡಿರುವೆ. ಇಂತಹ ನೀನು ಇಂದು ಪ್ರತಿಜ್ಞಾ ವಚನ ಭಂಗವೆಂಬ ಅಧರ್ಮ ಕಾರ್ಯವನ್ನು ಮಾಡಿ ನಿನ್ನ ಸ್ವಭಾವಜನ್ಯವಾದ ಧರ್ಮನಿಷ್ಠೆಯನ್ನು ಪರಿತ್ಯಜಿಸಬೇಡ. ಮೂರು ಲೋಕಗಳಲ್ಲಿಯೂ ರಘುಕುಲೋತ್ಪನ್ನನಾದ ದಶರಥನು ಧರ್ಮಾತ್ಮನೆಂಬುದಾಗಿ ವಿಖ್ಯಾತವಾಗಿದೆ. ಸತ್ಯವಾಕ್ಯ ಪರಿಪಾಲನವೆಂಬ ಆ ಸ್ವಧರ್ಮವನ್ನು ಪರಿಪಾಲಿಸು. ಈ ಅಧರ್ಮದ ಭಾರವನ್ನು ತಲೆಯ ಮೇಲೆ ಹೊತ್ತುಕೊಳ್ಳಬೇಡ. ಸಾಮಾನ್ಯವಾಗಿ ವ್ಯಕ್ತಿಗಳೇ ಅಧರ್ಮಿಗಳಾಗಿರುವುದಿಲ್ಲ. ಯಾವುದೋ ಶೋಕ, ಯಾವುದೋ ವ್ಯಾಮೋಹ ಅವರನ್ನು ಧರ್ಮ ಮಾರ್ಗದಿಂದ ಚ್ಯುತರನ್ನಾಗಿಸಿಬಿಡುತ್ತದೆ.
ಅರ್ಜುನನಿಗೆ ಇವರೆಲ್ಲ ನನ್ನವರು ಎಂಬ ಮೋಹ ಆವರಿಸಿಕೊಳ್ಳದಿದ್ದರೆ ಆ ಸಂದರ್ಭದಲ್ಲಿ ಯುದ್ಧದಿಂದ ವಿಮುಖನಾಗುತ್ತಿರಲಿಲ್ಲ. ಮಹಾಶಿವಭಕ್ತನಾದ ರಾವಣನೂ ಕೂಡ ಆ ಸಂದರ್ಭದಲ್ಲಿ ಅದಾವುದೋ ಮೋಹಕ್ಕೆ ಒಳಗಾಗಿ ಸೀತೆಯನ್ನು ಅಪಹರಿಸಿದನೇ ಹೊರತು ವಾಸ್ತವವಾಗಿ ಆತನು ಧರ್ಮಿಷ್ಠನೇ. ಸಂಶ್ರುತ್ಯೈವಂ ಕರಿಷ್ಯಾಮಿತ್ಯ ಕುರ್ವಾಣಸ್ಯ ರಾಘವ ಇಷ್ಟಾಪೂರ್ತ ವಧೋ ಭೂಯಾತ್ ಸ ತಸ್ಮಾದ್ರಾಮಂ ವಿಸರ್ಜಯ. ಮಹಾರಾಜ, ತಮ್ಮ ಕಾರ್ಯವನ್ನು ಮಾಡಿಕೊಡುವೆನು ಎಂದು ಪ್ರತಿಜ್ಞಾವಚನವನ್ನು ಕೊಟ್ಟ ನಂತರ ಕೊಟ್ಟ ಭಾಷೆಯನ್ನು ಪರಿಪಾಲನೆ ಮಾಡದಿದ್ದರೆ ಅಶ್ವಮೇಧಾದಿ ಯಾಗಗಳನ್ನು ಮಾಡಿದ ಮತ್ತು ವಾಪಿ ಕೂಪ ತಟಾಕಾದಿಗಳನ್ನು ನಿರ್ಮಿಸಿದ ಫಲಗಳೆಲ್ಲವೂ ನಾಶವಾದೀತು. ಈ ವಿಧವಾದ ಅನರ್ಥಕ್ಕೆ ಅವಕಾಶವಾಗದ ರೀತಿಯಲ್ಲಿ ಒಡನೆಯೇ ರಾಮನನ್ನು ವಿಶ್ವಾಮಿತ್ರರೊಡನೆ ಕಳುಹಿಸಿಕೊಡು. ಮಹಾರಾಜ, ರಾಮನು ಅಸ್ತ್ರವಿದ್ಯೆಯನ್ನು ತಿಳಿದಿರಲಿ ಅಥವಾ ತಿಳಿಯದಿರಲಿ, ಕುಶಿಕ ಪುತ್ರನಾದ ವಿಶ್ವಾಮಿತ್ರನಿಂದ ರಕ್ಷಿಸಲ್ಪಡುವ ರಾಮನನ್ನು ಎದುರಿಸಲು ರಾಕ್ಷಸರು ಖಂಡಿತವಾಗಿಯೂ ಸಮರ್ಥರಾಗುವುದಿಲ್ಲ. ಅಗ್ನಿಚಕ್ರದಿಂದ ಆವೃತವಾಗಿರುವ ಅಮೃತವನ್ನು ಮುಟ್ಟಲು ಯಾರಿಂದಲಾದರೂ ಸಾಧ್ಯವಾಗುವುದೇ? ಅದೇ ರೀತಿಯಲ್ಲಿ ವಿಶ್ವಾಮಿತ್ರನಿಂದ ರಕ್ಷಿಸಲ್ಪಡುವ ರಾಮನನ್ನು ರಾಕ್ಷಸರೇನೂ ಮಾಡಲಾರರು. ನೆನಪಿರಲಿ, ಹಿಂದೆ ನಮ್ಮ ದೇಶದಲ್ಲಿ ವಿದ್ಯಾ ಗುರುಕುಲಗಳು ಎಂದರೆ ಒಬ್ಬ ಯೋಗ್ಯ ಮಹರ್ಷಿಯಿಂದ ಗುರುಗಳಿಂದ ನಡೆಸಲ್ಪಡುತ್ತಿದ್ದವು. ಆ ಗುರುವಿನಲ್ಲಿ ವಿಶ್ವಾಸವಿಟ್ಟು ಬಹುತೇಕ ತಮ್ಮ ಮಗನನ್ನು ಸಂಪೂರ್ಣವಾಗಿ ತಂದೆ ತಾಯಿಗಳು ತ್ಯಜಿಸಿ ಬಿಡುತ್ತಿದ್ದರು. ಆ ಗುರುವಿನ ವಶಕ್ಕೆ ಒಪ್ಪಿಸಿ ಬಿಡುತ್ತಿದ್ದರು. ಅದೆಷ್ಟೋ ವರ್ಷಗಳು ಕಳೆದ ನಂತರ ವಿದ್ಯಾ ಪಾರಂಗತನಾಗಿ ಸ್ನಾತಕನಾಗಿ ಆ ಪುತ್ರನು ಮನೆಗೆ, ಪುತ್ರನಾಗಲಿ ಪುತ್ರಿಯಾಗಲಿ ಮನೆಗೆ ಹಿಂದಿರುಗುತ್ತಿದ್ದರು. ತಮ್ಮ ಮನೆಯಲ್ಲೇ ಕಟ್ಟಿಹಾಕಿಕೊಂಡು ಕೇವಲ ದಿನಕ್ಕೆ ಕೆಲವು ಗಂಟೆಗಳು ಮಾತ್ರ ಶಾಲೆಗೆ ಕಳಿಸುವ ಈಗಿನ ಪಾಶ್ಚಿಮಾತ್ಯ ಪದ್ಧತಿ ನಮಗೆ ತೀರಾ ಹೊಸದು. ವಿಶ್ವಾಮಿತ್ರನನ್ನು ಸಾಧಾರಣನೆಂದು ತಿಳಿಯಬೇಡ. ಇವನು ಸಶರೀರನಾದ ಧರ್ಮದೇವತೆಯೆಂದೇ ತಿಳಿ. ಪ್ರಪಂಚದಲ್ಲಿರುವ ವೀರ್ಯವಂತರಲ್ಲಿಯೇ ಇವನು ಶ್ರೇಷ್ಠನಾಗಿದ್ದಾನೆ. ವಿದ್ಯೆಯಲ್ಲಿ ಎಲ್ಲರಿಗಿಂತಲೂ ಅಧಿಕನಾಗಿರುತ್ತಾನೆ. ತಪಸ್ಸಿಗೆ ಆಶ್ರಯನಾಗಿರುತ್ತಾನೆ. ನಾನಾ ವಿಧವಾದ ಅಸ್ತ್ರಗಳನ್ನು ಇವನು ತಿಳಿದವನಾಗಿರುತ್ತಾನೆ. ಚರಾಚರಗಳುಳ್ಳ ಮೂರು ಲೋಕಗಳಲ್ಲಿ ನನ್ನ ಹೊರತಾಗಿ ಯಾವನೊಬ್ಬ ಪುರುಷನು ವಿಶ್ವಾಮಿತ್ರನ ಮಹಿಮೆಯನ್ನು ತಿಳಿದವನಾಗಿಲ್ಲ. ಮುಂದೆ ಯಾರಿಂದಲೂ ತಿಳಿಯಲೂ ಕೂಡ ಸಾಧ್ಯವಿಲ್ಲ. ದೇವತೆಗಳೇ ಆಗಲಿ, ಋಷಿಗಳೇ ಆಗಲಿ, ಅಸುರ ರಾಕ್ಷಸರೇ ಆಗಲಿ, ಗಂಧರ್ವ ಯಕ್ಷರೇ ಆಗಲಿ, ಉರಗ ಕಿನ್ನರರೇ ಆಗಲಿ, ಯಾರೂ ವಿಶ್ವಾಮಿತ್ರನು ತಿಳಿದಿರುವಷ್ಟು ಅಸ್ತ್ರವಿದ್ಯೆಯನ್ನು ತಿಳಿದವರಾಗಿಲ್ಲ. ಕೃಶಾಶ್ವನೆಂಬ ಪ್ರಜಾಪತಿಯ ಪರಮ ಧಾರ್ಮಿಕರಾದ ಮಕ್ಕಳಾಗಿ ಅಸ್ತ್ರಗಳೆಲ್ಲವೂ ಅವತರಿಸಿದವು. ವಿಶ್ವಾಮಿತ್ರನು ರಾಜ್ಯವಾಳುತ್ತಿದ್ದಾಗ ಪರಮೇಶ್ವರನು ಕೃಶಾಶ್ವನ ಅಸ್ತ್ರರೂಪರಾದ ಮಕ್ಕಳನ್ನು ವಿಶ್ವಾಮಿತ್ರನಿಗೆ ಅನುಗ್ರಹಿಸಿದನು. ಕೃಶಾಶ್ವನ ಪುತ್ರರೂಪರಾದ ಮಹಾಸ್ತ್ರಗಳಿಗೆ ದಕ್ಷ ಬ್ರಹ್ಮನ ಇಬ್ಬರು ಕನ್ಯೆಯರು ತಾಯಿಯರು.
ಅಸ್ತ್ರರೂಪರಾದ ಆ ಮಕ್ಕಳೆಲ್ಲರೂ ಒಂದೇ ರೂಪದವರಲ್ಲ, ನಾನಾ ರೂಪಧಾರಿಗಳು, ಮಹಾವೀರ್ಯವಂತರು, ತೇಜಸ್ಸಿನಿಂದ ಪ್ರಕಾಶಿಸುತ್ತಿರುವವರು. ತಮ್ಮನ್ನು ಮಂತ್ರಪೂರ್ವಕವಾಗಿ ಪ್ರಯೋಗಿಸಿದೊಡನೆಯೇ ಎದುರಾಳಿಯನ್ನು ಧ್ವಂಸ ಮಾಡಿ ಪ್ರಯೋಕ್ತೃವಿಗೆ, ಅಂದರೆ ಪ್ರಯೋಗವನ್ನು ಮಾಡಿದವನಿಗೆ, ಆ ಅಸ್ತ್ರ ಪ್ರಯೋಗವನ್ನು ಮಾಡಿದವನಿಗೆ ವಿಜಯವನ್ನು ಉಂಟು ಮಾಡುವವರು. ಹಿಂದೆ ಹೇಳಿದಂತೆ ದಕ್ಷ ಕನ್ಯೆಯರಾದ ಕೃಶವಾದ ನಡುವುಳ್ಳ ಜಯ ಮತ್ತು ಸುಪ್ರಭೆಯರು ಮಹಾ ತೇಜಸ್ಸಿನಿಂದ ಕೂಡಿದ್ದ ನೂರಾರು ಶಸ್ತ್ರಾಸ್ತ್ರಗಳನ್ನು ಪ್ರಸವಿಸಿದರು. ಅವರಲ್ಲಿ ಜಯ ಎಂಬ ದಕ್ಷ ಕನ್ಯೆಯು ಅಸುರ ಸೈನ್ಯಗಳ ವಧೆಗೋಸ್ಕರ ವರವನ್ನು ಪಡೆದು ಶ್ರೇಷ್ಠರಾದ ಅಮಿತ ಪರಾಕ್ರಮವುಳ್ಳ ಕಾಮರೂಪಿಗಳಾದ 50 ಮಂದಿ ಅಸ್ತ್ರಪುತ್ರರನ್ನು ಪಡೆದಳು. ಸುಪ್ರಭೆಯೆಂಬ ದಕ್ಷ ಕನ್ಯೆಯು ದುರ್ಧರ್ಷರಾದ ದುಸ್ಸಾಧ್ಯರಾದ ಮಹಾಬಲಿಷ್ಠರಾದ ಸಂಹಾರರೆಂಬ 50 ಮಕ್ಕಳನ್ನು ಪ್ರಸವಿಸಿದಳು. ಸಂಹಾರಾಸ್ತ್ರಗಳು ಇಂತಹವನಲ್ಲಿ ಇವೆ ಎಂದು ತಿಳಿದೊಡನೆಯೇ ಶತ್ರುಗಳು ಹಿಮ್ಮೆಟ್ಟುತ್ತಿದ್ದರು. ಆ ಅಸ್ತ್ರಗಳ ಪ್ರಭಾವವು ಅಂತಹುದಾಗಿದೆ. ಇಲ್ಲಿ ಪದಪ್ರಯೋಗದ ಕಾರಣದಿಂದಾಗಿ ಇಬ್ಬರು ಸ್ತ್ರೀಯರು ಪ್ರಸವಿಸಿದರು ಎಂದ ಕೂಡಲೇ ಅವರ ಹೊಟ್ಟೆಯಿಂದ ಹುಟ್ಟಿ ಬರಬೇಕೆಂದು ತಿಳಿದುಕೊಳ್ಳುವುದು ಬೇಡ. ಯಾರಿಗೆ ಗೊತ್ತು, ಆಗಿನ ಕಾಲದಲ್ಲಿ ಇಂತಹ ಅಸ್ತ್ರಶಸ್ತ್ರಗಳನ್ನು ನಿರ್ಮಿಸಿದವರೇ ಇಬ್ಬರು ಸ್ತ್ರೀಯರಾಗಿರಬಹುದು. ಇಂದು ನಾವು ಪುರುಷ ಪ್ರಧಾನ ಸಮಾಜದಲ್ಲಿ ಬದುಕುತ್ತಿದ್ದೇವೆ. ಸ್ತ್ರೀಯರ ಶಕ್ತಿ ಎಂಬುದು ನಮಗೆ ತಿಳಿಯದಿರಬಹುದು. ಅಂದು ಅವುಗಳನ್ನು ಮೂಲತಃ ನಿರ್ಮಿಸಿದವರೇ ಆ ಸ್ತ್ರೀಯರಾಗಿದ್ದು ಅದನ್ನು ಅವರು ಬೇರೆ ಬೇರೆಯವರಿಗೆ ಕೊಟ್ಟಿರಬಹುದು. ಆ 100 ಅಸ್ತ್ರಗಳನ್ನು ವಿಶ್ವಾಮಿತ್ರನು ಮಾತ್ರವೇ ಯಥಾವತ್ತಾಗಿ ತಿಳಿದಿರುವನು. ಇಷ್ಟು ಮಾತ್ರವಲ್ಲ ಮಹಾರಾಜ, ಅಪೂರ್ವವಾದ ಅಸ್ತ್ರಗಳ ಉತ್ಪಾದನೆಯಲ್ಲಿಯೂ ಇವನು ಮಹಾಸಮರ್ಥನು. ಅಂದರೆ ಹೊಸ ಹೊಸ ಅಸ್ತ್ರಗಳನ್ನು ಉತ್ಪಾದಿಸುವುದರಲ್ಲಿಯೂ ವಿಶ್ವಾಮಿತ್ರನು ಸಮರ್ಥನು. ರಘುಕುಲಾವತಂಸನೆ, ನಾನು ಮೇಲೆ ಹೇಳಿದಂತೆ ಋಷಿಗಳಲ್ಲಿ ಅಗ್ರಗಣ್ಯನಾದ ಧರ್ಮಜ್ಞನಾದ ಮಹಾತ್ಮನಾದ ವಿಶ್ವಾಮಿತ್ರನಿಗೆ ಭೂತ ಭವಿಷ್ಯದ್ ವರ್ತಮಾನಗಳೆಲ್ಲವೂ ಪೂರ್ಣವಾಗಿ ತಿಳಿದಿವೆ. ಇವನು ತ್ರಿಕಾಲಜ್ಞಾನಿಯು, ಇವನಿಗೆ ತಿಳಿಯದ ವಿಷಯವೇ ಇಲ್ಲ. ಮಹಾ ತಪಸ್ವಿಯಾದ ವಿಶ್ವಾಮಿತ್ರನು ಈ ವಿಧವಾದ ವೀರ್ಯ ಸಂಪತ್ತಿನಿಂದ ಕೂಡಿರುವನು. ಆದುದರಿಂದ ರಾಮನನ್ನು ಕಳುಹಿಸಿದರೆ ಬಾಲರಾಮನಿಗೆ ಏನಾಗಿ ಬಿಡುವುದೋ ಎಂದು ಗಾಬರಿಗೊಳ್ಳುವುದು ಯುಕ್ತವಲ್ಲ. ಮಹಾರಾಜ, ಆ ರಾಕ್ಷಸರನ್ನು ನಿಗ್ರಹ ಮಾಡಲು ಸ್ವಯಂ ವಿಶ್ವಾಮಿತ್ರನೇ ಸಮರ್ಥನು ಎಂಬುದರಲ್ಲಿ ಸ್ವಲ್ಪವಾದರೂ ಸಂಶಯವಿಲ್ಲ. ಕ್ಷಣ ಮಾತ್ರದಲ್ಲಿ ಅವರನ್ನು ಪರಿವಾರದೊಡನೆ ಭಸ್ಮೀಭೂತರನ್ನಾಗಿ ಮಾಡಬಲ್ಲನು. ಆದರೆ ನಿನ್ನ ಮಗನಿಗೆ ಹಿತವನ್ನು ಉಂಟು ಮಾಡುವ ಸಲುವಾಗಿ, ಗುರುವಿಗೆ ಅತ್ಯಂತ ಶ್ರೇಷ್ಠತೆ ಇದೆ, ಆದರೆ ನಿನ್ನ ಮಗನಿಗೆ ಹಿತವನ್ನು ಉಂಟು ಮಾಡುವ ಸಲುವಾಗಿ ನಿನ್ನ ಬಳಿಗೆ ಬಂದು ಮಗನನ್ನು ಕಳುಹಿಸುವಂತೆ ಯಾಚಿಸುತ್ತಿರುವನು. ಪುರೋಹಿತರಾದ ವಸಿಷ್ಠರ ಮಾತುಗಳನ್ನು ಕೇಳಿ ರಘುಕುಲಾವತಂಸನಾದ ದಶರಥನ ಮನಸ್ಸು ಪ್ರಸನ್ನವಾಯಿತು. ಅವರ ಮಾತುಗಳನ್ನು ಕೇಳಿ ಪ್ರಸಿದ್ಧವಾದ ಯಶಸ್ಸುಳ್ಳ ರಾಜೇಂದ್ರನು ಬಹುವಾಗಿ ಆನಂದಿಸಿದನು. ಶ್ರೀರಾಮನನ್ನು ವಿಶ್ವಾಮಿತ್ರರಿಗೆ ಒಪ್ಪಿಸಲು ಮನಸ್ಸು ಮಾಡಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 21ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.